ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು ipl ಬಗ್ಗೆ. ಇನ್ನು ipl ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನಪ್ಪಾ ಅಂದ್ರೆ, ಈಗಿರೋ ಹತ್ತು ಟೀಮಲ್ಲಿ ಆರು ಟೀಮಿಂದ ಕ್ಯಾಪ್ಟನ್ಸಿ ಪಟನ ಚೇಂಜ್ ಮಾಡ್ತಿದಾರಂತೆ. ಅಂದ್ರೆ ಆರು ಟೀಮಿಂದ ಕ್ಯಾಪ್ಟನ್ಸಿ ಬೇರೆ ಬೇರೆ ಕ್ಯಾಪ್ಟನ್ಗಳು ಬರ್ತಾ ಇದ್ದಾರೆ. ಇನ್ನು ಮೊದಲಿಗೆ ಯಾವ ಟೀಮ್ ಅಂತ ನೋಡೋಣ. ಬೆಂಗಳೂರು ರಾಯಲ್ ಚಾಲೆಂಜರ್ಸ್. ಇದರಲ್ಲಿ ಲಾಸ್ಟ್ ಬಾರಿ ಫಾಫ್ ಡುಪ್ಲೆಸಿ ಅವರು ತಂಡನ ಮುನ್ನಡೆಸ್ಕೊಂಡು ಹೋಗಿದ್ರು. ಈ ಬಾರಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿ ತಗೊಳ್ಬಹುದು ಅಂತ ಹೇಳ್ತಾ ಇದಾರಂತೆ. ಅಂದ್ರೆ ಫಾಫ್ ಡುಪ್ಲೆಸಿನ ಬಿಟ್ಟು ವಿರಾಟ್ ಕೊಹ್ಲಿಗೆ ಕ್ಯಾಪ್ಟನ್ಸಿ ಕೊಡ್ಬೋದು ಅಂತ ಹೇಳಲಾಗ್ತಿದೆ. ನಂತರ ಮುಂಬೈ ಇಂಡಿಯನ್ಸ್. ಕಳೆದ ಬಾರಿ ರೋಹಿತ್ ಶರ್ಮಾ ಅವರನ್ನ ನಾಯಕ ಪಟ್ಟದಿಂದ ಕೆಳಗಿಳಿಸ್ಬಿಟ್ಟು ನಮ್ಮ ಆಲ್ರೌಂಡರ್ ಆದ ಹಾರ್ದಿಕ್ ಪಾಂಡ್ಯ ಅವರಿಗೆ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ಸಿನ ವಹಿಸಿದ್ರು. ಆದರೆ ಕಳೆದ ಬಾರಿ ಅಷ್ಟು ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಬರಲಿಲ್ಲ. ಮುಂಬೈ ಇಂಡಿಯನ್ಸ್ ಇಂದ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಬಿಟ್ಟು ಮತ್ತೆ ರೋಹಿತ್ ಶರ್ಮಾ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡಬಹುದು ಅಂತ ಹೇಳ್ತಾ ಇದ್ದಾರೆ. ಆ ನಂತರ ರಾಜಸ್ಥಾನ್ ರಾಯಲ್ಸ್. ಇನ್ನು ipl ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜಾಸ್ ಬಟ್ಲರ್ ಅವ್ರನ್ನ ರಾಜಸ್ಥಾನ್ ರಾಯಲ್ಸ್ಗೆ ಕ್ಯಾಪ್ಟನ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕಡೆ. ಯಾಕಂದ್ರೆ ಸಂಜು ಸ್ಯಾಮ್ಸನ್ ಪರ್ಫಾರ್ಮೆನ್ಸ್ ಅಷ್ಟು ಅದ್ಭುತವಾಗಿ ಈಗ ಇಲ್ಲ. ಆದ ಕಾರಣ ಜಾಸ್ ಬಟ್ಲರ್ ಅವರು ರಾಜಸ್ಥಾನ್ ರಾಯಲ್ಸ್ಗೆ ಕ್ಯಾಪ್ಟನ್ಸಿ ವಹಿಸ್ಕೊಳ್ಬೋದು ಅಂತ ಹೇಳಲಾಗ್ತಿದೆ. ನಂತರ ಲಕ್ನೋ ಸೂಪರ್ ಜೈಂಟ್ಸ್. ಇನ್ನು ಎಲ್ರಿಗೂ ತಿಳಿದಿರುವ ಹಾಗೆ ಲಾಸ್ಟ್ ಟೈಮು ಲಕ್ನೋ ಸೂಪರ್ ಜೈಂಟ್ಸು ಮತ್ತೆ ಸಂಜು ಗೋಯಂಕ ಅವ್ರಿಗೆ ಇಬ್ರಿಗೂ ಕೂಡ ಸ್ವಲ್ಪ ಅಷ್ಟಾಗಿ ಚೆನ್ನಾಗಿ ಬಂದಿರಲಿಲ್ಲ. ಗ್ರೌಂಡಲ್ಲೇ ನಮ್ಮ ಕೆ ಎಲ್ ರಾಹುಲ್ನವ್ರನ್ನ ಬೈದಿದ್ರು ಸಂಜು ಗೋಯಂಕ ಅವರು. ಆದ ಕಾರಣ ಖಂಡಿತವಾಗ್ಲೂ ಈ ಬಾರಿ ಲಕ್ನೋ ಸೂಪರ್ ಜೈಂಟ್ಸ್ ಅಲ್ಲಿ ಕೆ ಎಲ್ ರಾಹುಲ್ ಅವರು ಆಡಲ್ಲ ಅಂತ ಹೇಳ್ಬೋದು. ಇನ್ನು ಕೆ ಎಲ್ ರಾಹುಲ್ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿ ನಿಕೋಲಸ್ ಪೂರನ್ ಅವ್ರಿಗೆ ಕ್ಯಾಪ್ಟನ್ಸಿ ವಹಿಸ್ಬೋದು ಅಂತ ಹೇಳಲಾಗ್ತದೆ ಎಲ್ಲ ಕಡೆ. ನೆಕ್ಸ್ಟ್ ತಂಡ ಬಂದು ಗುಜರಾತ್ ಟೈಟನ್ಸ್. ಗುಜರಾತ್ ಟೈಟನ್ಸ್ ಇಂದ ಶುಭ್ಮನ್ ಗಿಲ್ ಅವ್ರನ್ನ ಬಿಟ್ಟು ರಶೀದ್ ಖಾನ್ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡಬೇಕು ಅಂತ ಇದಾರಂತೆ. ಯಾಕಂದ್ರೆ ಈ ಬಾರಿ ನೀವು ನೋಡಿರ್ಬೋದು, ರಶೀದ್ ಖಾನ್ ಅವರು ತುಂಬಾ ಅದ್ಭುತವಾದ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಆದ ಕಾರಣ ಜಿ ಟಿ ತಂಡಕ್ಕೆ ಈಗ ಶುಭ್ಮನ್ ಗಿಲ್ ಅವ್ರನ್ನ ಬಿಟ್ಟು ರಶೀದ್ ಖಾನ್ ಅವ್ರನ್ನ ಕ್ಯಾಪ್ಟನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾರಂತೆ. ಆ ನಂತರ ಪಂಜಾಬ್ ಕಿಂಗ್ಸ್. ಪಂಜಾಬ್ ಕಿಂಗ್ಸ್ ಇಂದ ಈ ಬಾರಿ ipl ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹರ್ಷಿತ್ ರಾಣಾ ಅವ್ರಿಗೆ ಕ್ಯಾಪ್ಟನ್ಸಿ ಕೊಡ್ಬೋದು ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಇದಿನ್ನು ಈ ಇನ್ಫಾರ್ಮೇಶನ್ ಎಲ್ಲ ಪಕ್ಕಾ ಆಗಿಲ್ಲ, ಮಾಡಬಹುದು ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಸುದ್ದಿಗಳು ಹರಡಾಡ್ತಾ ಇದೆ ಅಷ್ಟೇ. ಆದರೆ ಇನ್ನೂ ಕನ್ಫರ್ಮ್ ಆಗಿಲ್ಲ. ಆದರೆ ಈ ಬಾರಿ I P ಎಲ್ನಲ್ಲಿ ಆರ್ ಟಿ ಎಂ ಅನ್ನೋ ರೂಲ್ಸ್ ಬಂದಿದೆ. ಈ ಹತ್ತು ಟೀಮಿಂದ ಯಾವ ಯಾವ ತಂಡದಿಂದ ಯಾರ್ಯಾರನ್ನ ರಿಟರ್ನ್ ಮಾಡ್ಕೊಳ್ತಾರೋ ಅಥವಾ ಯಾರ್ಯಾರ ತಂಡದಿಂದ ಕೈ ಬಿಡ್ತಾರೋ ಅಂತ ಇನ್ನೂ ಕೂಡ ಡಿಸೆಂಬರ್ನಲ್ಲಿ ಗೊತ್ತಾಗುತ್ತೆ ಕನ್ಫರ್ಮ್ ಆಗಿ. ಸ್ನೇಹಿತರೆ, ಸದ್ಯ ಈಗ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಈ ಹತ್ತು ಟೀಮಲ್ಲಿ ಆರು ಟೀಮಿಂದ ಖಂಡಿತವಾಗ್ಲೂ ಕ್ಯಾಪ್ಟನ್ಸಿ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಆಗದೇನೂ ಇರ್ಬೋದು, ಆಗ್ಬೋದು, ನೋಡೋಣ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಡಿಸೆಂಬರ್ನಲ್ಲೇ ಗೊತ್ತಾಗುತ್ತೆ. ಸ್ನೇಹಿತರೆ, ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ipl ಎರಡ್ ಸಾವಿರದ ಇಪ್ಪತ್ತೈದಕ್ಕೆ R C B ತಂಡಕ್ಕೆ ಮುಖ್ಯವಾಗಿ ಯಾರು ಕ್ಯಾಪ್ಟನ್ ಆದರೆ ಒಳ್ಳೇದು ಅಂತ ನಿಮ್ಮ ಅನಿಸಿಕೆ ಏನಾದರೂ ಇದ್ರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನ ತಿಳ್ಕೊಳ್ಳೋಕೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.